ನಮಸ್ತೆ, ಇಲ್ಲಿ 5 ಕಾರ್ಡ್ ಇದೆ, I mean 10 cards ಇದೆ. ಎಸ್ ಆರ್ ನೋ ಜೊತೆಗೆ ನೀವು ಅನ್ಕೊಂಡಿರುವಂಥ ಕೆಲಸ ಆಗತ್ತಾ ಇಲ್ವಾ, ಆಗೋದಾದ್ರೆ ಯಾವಾಗ ಆಗತ್ತೆ? ಓಕೆ, ಆ್ಯಕ್ಚುಲಿ 5 ಇದೆ. 5 ಆದರೂ ಆಯ್ಕೆ ಮಾಡಿ, 1 ಆದರೂ ಆಯ್ಕೆ ಮಾಡಿ, ಸೊ 2 ಆದರೂ ಆಯ್ಕೆ ಮಾಡಿ, ಎಲ್ಲಾನು ಬೇಕಾದರೂ ಆಯ್ಕೆ ಮಾಡಿ. ಬೇಕು ಅಂದರೆ ಫ್ಯೂಸ್ ಮಾಡಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೊ ವೆಯ್ಟ್ ಮಾಡಿ, ಇನ್ನು ಕೆಲವು ತಿಂಗಳವರೆಗೂ ಇದ್ರ ಬಗ್ಗೆ ಏನು ಡಿಸಿಷನ್ ತಗೊಳ್ಬೇಡಿ ಅನ್ನುವಂಥದ್ದು ಇದೆ. So wait and watch. ಎರಡನೇದು ನೋ, ಇನ್ನು ಕೆಲವು ವಾರದವರೆಗೂ ಇದು ಆಗೋದಿಲ್ಲ ಅನ್ನುವಂಥದ್ದು ಇದೆ. ನೋ ನೋ ನೋ, ಮತ್ತೆ ಯಾವಾಗ ಅಂದರೆ within next few weeks. Okay, ಮೂರನೇದು yes, a year from now, ಈ ವರ್ಷದೊಳಗೆ ಆಗತ್ತೆ. ಈ ವರ್ಷ ಮುಗ್ದೋಗ್ತಾ ಇದೆ ಅಂದರೆ ಈ ರೀಡಿಂಗ್ ನೋಡಿದ ಒಂದು ವರ್ಷದ ಒಳಗೆ ಆಗತ್ತೆ, ಎಸ್. ನಾಲ್ಕನೇದು ಎಸ್, ಚೂಸ್ ನ್ಯೂ ಡೈರೆಕ್ಷನ್ ಅಂತ ಇದೆ. ಎಸ್ ಆಗತ್ತೆ, ಬಟ್ ಬೇರೆ ರೀತಿಯಲ್ಲಿ ಪ್ರಯತ್ನನ ಪಡಬೇಕು ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಐದನೇದು no, not the right time ಅಂತ ಇದೆ. ಸೊ ಆಗಲ್ಲ, ಈಗ ಸಮಯ ಸರಿ ಇಲ್ಲ ಅಂತ ಬಂದಿದೆ. ಇದಿಷ್ಟು ನಿಮಗೆ ಬಂದಿರುವಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ like, share and subscribe. Take care.